ಕೃಷಿ ಇಲಾಖೆಯ ಸೌಲಭ್ಯ ಪಡಿಬೇಕಂದ್ರೆ ನೀವು ಫಸ್ಟ್ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಬೇಕು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಾಗಿದ್ರೆ ಅವರಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗ್ತದೆ. ನಮ್ಮ ತುಂತುರು ನೀರಾವರಿ ಘಟಕಕ್ಕೆ 1 ಎಕರೆ ಬೇಕಾಗ್ತದೆ. ಹುಲ್ಲು ತೆಗೆಯುವ ಮೆಷಿನ್, ಮದ್ದು ಬಿಡುವ ಮೆಷಿನ್ ಎಲ್ಲ ನಾವು ನೀಡ್ತಾ ಇದ್ದೇವೆ. ಅರ್ಜಿ ಮಾತ್ರ ನಾವು ಕೃಷಿ ಇಲಾಖೆಯಲ್ಲೇ ಕೊಡಬೇಕು.
ಈಗ ಮೆಷಿನರಿ ಪಡ್ಕೊಳ್ಬೇಕಾದ್ರೆ ಕೃಷಿಕರಿಗೆ ವಿಸ್ತೀರ್ಣದ ಲಿಮಿಟೇಷನ್ಸ್ ಇದೆಯಾ?
50% ಸಹಾಯಧನ ಬರ್ತದೆ ಸರ್. ಗೊಬ್ಬರ ಬೇಕಾದ್ರೆ ಅದು ಪ್ರೈವೇಟ್ ಶಾಪ್ ಅಲ್ಲಿ ಮತ್ತು ಇದರಲ್ಲಿ ಸೊಸೈಟಿಗಳಲ್ಲಿ ಕೂಡ ಇರ್ತದೆ. ತಾಲೂಕಿನಲ್ಲಿ ಭತ್ತ ವಿಸ್ತರಣೆ ಕಡಿಮೆ ಆಗ್ತದೆ ಪ್ರತಿ ವರ್ಷದಿಂದ. ಗ್ರಾಮ ಸಭೆಯಲ್ಲಿ ನಾವು ಇಲಾಖೆ ಮಾಹಿತಿ ನೀಡ್ತೇವೆ ಸರ್. ಹೋಬಳಿಗೆ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡುವವರಿಗೆ ಎಲ್ಲ ಮಾಹಿತಿ ನೀಡ್ತೇವೆ ಸರ್. ಜನಸಾಮಾನ್ಯರಿಗೆ ಆಧಾರ್ ಕಾರ್ಡ್ ಉಂಟಲ್ಲ ಸರ್, 12 ಡಿಜಿಟ್ ನಂಬರ್.
ಹೌದು.
ಹಾಗೆ ರೈತರಿಗೆ ಫ್ರೂಟ್ಸ್ ಐಡಿ ಅಂತ ಒಂದು ಉಂಟು ಸರ್, 16 ಡಿಜಿಟ್ ನಂಬರ್.
ಓಕೆ, ನಮಸ್ತೆ ವೀಕ್ಷಕರೇ. ಇವತ್ತು ಕೃಷಿಕನಿಗೆ, ರೈತನಿಗೆ ಬೇಕಾಗಿರುವಂತಹ ಅಗತ್ಯ ಮಾಹಿತಿ ಮತ್ತು ಸವಲತ್ತುಗಳಾಗಿರ್ಬೋದು, ಸರ್ಕಾರದಿಂದ ಸಿಗುವಂತಹ ಸವಲತ್ತುಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ಸಮರ್ಪಕವಾಗಿ ಎಲ್ಲ ರೈತರಿಗೆ ತಲುಪಿಸಬೇಕಾದ್ರೆ ಅದಕ್ಕೆ ಪ್ರಮುಖವಾಗಿ ಪಾತ್ರ ವಹಿಸುವಂಥದ್ದು ಆಯಾ ಸಂಬಂಧಿಸಿದಂತಹ ಕೃಷಿ ಇಲಾಖೆ. ಇವತ್ತು ಸರ್ಕಾರದ ಅಧೀನದಲ್ಲಿರುವಂತಹ ಕೃಷಿ ಇಲಾಖೆ ಆಯಾ ತಾಲೂಕಲ್ಲಾಗಿರ್ಬೋದು, ಜಿಲ್ಲಾ ವ್ಯಾಪ್ತಿಯಲ್ಲಿ ಆಗಿರ್ಬೋದು, ಅದರದ್ದೇ ಆದಂತಹ ಚೌಕಟ್ಟಿನಲ್ಲಿ ಅನೇಕ ಸವಲತ್ತು ಕಾರ್ಯಕ್ರಮಗಳನ್ನು ಆಯೋಜಿಸುವುದರ ಮುಖಾಂತರ ರೈತರಿಗೆ ಉತ್ತಮವಾದಂಥ ಒಂದು ಕೃಷಿಯನ್ನು ಹೇಗೆ ಮಾಡಬಹುದು ಎನ್ನುವುದರ ಬಗ್ಗೆ ಸಾಕಷ್ಟು ಪ್ರಯತ್ನ ಮಾಡುವಂಥದ್ದು, ಅದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಕೂಡ ಆ ಬಗ್ಗೆ ಪ್ರಯತ್ನ ಮಾಡಿರುವಂಥದ್ದು. ಇವತ್ತು ನಾವು ಪುತ್ತೂರಿನ ಕೃಷಿ ಇಲಾಖೆಯಲ್ಲಿದ್ದೇವೆ. ಇದರ ಸಹಾಯಕ ನಿರ್ದೇಶಕರು ನಮ್ಮ ಜೊತೆಗೆ ಇದ್ದಾರೆ, ಯಶಸ್ ಮಂಜುನಾಥ್ರವರು. ಅವರಲ್ಲಿ ಮಾತಾಡಿಸೋಣ ಕೃಷಿಕರಿಗೆ ಯಾವ ರೀತಿಯಾದಂತಹ ಸವಲತ್ತುಗಳಿವೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಇವತ್ತು ಕೃಷಿ ಇಲಾಖೆಯ ಮೂಲಕವಾಗಿ ಪ್ರಮುಖವಾಗಿ ರೈತರಿಗೆ ಏನೆಲ್ಲ ಸವಲತ್ತುಗಳಿವೆ ಅನ್ನುವಂಥದ್ದು ಸರ್?
ಅಂದರೆ ಕೃಷಿ ಇಲಾಖೆ ಅಂದರೆ ಮುಖ್ಯವಾಗಿ ಆಹಾರ ಬೆಳೆಗೆ ನಾವು ಹೆಚ್ಚು ಒತ್ತನ್ನು ಕೊಡ್ತೇವೆ ಸರ್.
ಹ್ಮ್ ಹ್ಮ್
ಇಲ್ಲಿ ಮುಖ್ಯವಾಗಿ ಆಹಾರ ಬೆಳೆ ಅಂದರೆ ಮುಖ್ಯವಾಗಿ ಭತ್ತ ಇಲ್ಲಿ ಸರ್.
ಹ್ಮ್ ಹ್ಮ್
ಮೇನ್ ಕ್ರಾಪ್ ಇಲ್ಲಿ ಭತ್ತ ಬರ್ತದೆ.
ಓಕೆ.
ಈಗ ಭತ್ತ ಅಂದರೆ ಈಗ ನಾವು ಸ್ಟಾರ್ಟಿಂಗಲ್ಲಿ ನಾವು ಕೃಷಿ ಇಲಾಖೆಯಲ್ಲಿ ಬೀಜದಿಂದ ಕೊನೆಗೆ ಕಟಾವಿನ ತನಕ ಅವರಿಗೆ ನೆರವನ್ನು ನೀಡ್ತೇವೆ.
ಹ್ಮ್
ಈಗ ಮುಖ್ಯವಾಗಿ ಜೂನ್ ತಿಂಗಳಲ್ಲಿ ಅಂದರೆ ನಮಗೆ ಬಿತ್ತನೆ ಬೀಜ ಬೇಕಾಗ್ತದೆ. ಸ್ಟಾರ್ಟಿಂಗ್ ಬೇಕಾಗೋದು ಬಿತ್ತನೆ ಬೀಜ.
ಹೌದು.
ಈಗ ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ, ತಾಲೂಕಿನ ರೈತ ಸಂಪರ್ಕ ಕೇಂದ್ರದಲ್ಲಿ ಬಿತ್ತನೆ ಬೀಜ ಈಗ ಅವೈಲೇಬಿಲಿಟಿ ಇದೆ.
ಹಾಂ ಹಾಂ.
ಈಗ ಪುತ್ತೂರು ತಾಲೂಕಿನಲ್ಲಿ ಅಂದರೆ ಅವಿಭಜಿತ ಪುತ್ತೂರು ತಾಲೂಕಿನಲ್ಲಿ 3 ಹೋಬಳಿ ಬರ್ತದೆ ಸರ್ ನಮಗೆ, ಪುತ್ತೂರು, uppinangady ಮತ್ತು kadaba.
ಹ್ಮ್ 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 ಹ್ಮ್
ಈಗ ಎಲ್ಲ ರೈತ ಸಂಪರ್ಕ ಕೇಂದ್ರದಲ್ಲಿ ಕೂಡ ಬಿತ್ತನೆ ಬೀಜ ದಾಸ್ತಾನು ಇದೆ. ಅಂದರೆ ಮುಖ್ಯವಾಗಿ ಈ ಭಾಗದಲ್ಲಿ ಈ ಸಲ ಕೆಂಪು ಮುಕ್ತಿ ಮತ್ತು ಜ್ಯೋತಿ ಬಿತ್ತನೆ ಬೀಜದ ಬೇಡಿಕೆ ಇದೆ.
ಓಕೆ. ಹ್ಮ್ ಹಾಂ
ಅದು ದಾಸ್ತಾನು ಎಲ್ಲ ರೈತ ಸಂಪರ್ಕ ಕೇಂದ್ರದಲ್ಲಿ ಎಷ್ಟು ಬೇಡಿಕೆಗೆ ಅನುಗುಣವಾಗಿ ಈಗ ಸ್ಟಾಕ್ ಉಂಟು ಸರ್ ಅದರಲ್ಲಿ.
ಇದೆ. ಹೇಗೆ ಪಡ್ಕೊಳ್ಬೋದು ಸರ್ ಅದನ್ನು ರೈತರು?
ಅಂದರೆ ಕೃಷಿಕರು ತಮ್ಮ ಮುಖ್ಯವಾಗಿ ತಮ್ಮ ಹೋಬಳಿಯಲ್ಲಿ ರೈತ ಸಂಪರ್ಕ ಕೇಂದ್ರ ಅಂತ ಇರ್ತದೆ.
ಹ್ಮ್
ಹೋಬಳಿಯಲ್ಲಿ ಒಂದೊಂದು ರೈತ ಸಂಪರ್ಕ ಕೇಂದ್ರ ಇರ್ತದೆ.
ಹ್ಮ್
ಪುತ್ತೂರಿನಲ್ಲಿ ಈಗ ದರ್ಬೆಯಲ್ಲಿ ರೈತ ಸಂಪರ್ಕ ಕೇಂದ್ರ ಇದೆ.
ಹೌದು.
uppinangady ಯಲ್ಲಿ ಕೆಂಪಿ ಮಜಲು ಅಂದರೆ ಪಶು ಆಸ್ಪತ್ರೆ ಹತ್ತಿರ ಅಲ್ಲಿ ಒಂದು ರೈತ ಸಂಪರ್ಕ ಕೇಂದ್ರ ಇದೆ.
ಹ್ಮ್
kadaba ಹೋಬಳಿಯಲ್ಲಿ ಬಸ್ ಸ್ಟ್ಯಾಂಡ್ ಹತ್ತಿರ ಅಲ್ಲಿ ಒಂದು ರೈತ ಸಂಪರ್ಕ ಕೇಂದ್ರ ಇದೆ.
ಹ್ಮ್
ಈಗ ಮುಖ್ಯವಾಗಿ ನೀವು ಕೃಷಿ ಇಲಾಖೆಯ ಸೌಲಭ್ಯ ಪಡಿಬೇಕಂದ್ರೆ ನೀವು ಫಸ್ಟ್ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡಬೇಕು.
ಓಕೆ. ಹ್ಮ್ ಹ್ಮ್
ಅಲ್ಲಿ ನಮ್ಮ ಸಿಬ್ಬಂದಿಗಳಿರ್ತಾರೆ, ನಮ್ಮ ದಾಸ್ತಾನು ನಿರ್ವಾಹಕರು ಅಥವಾ ಕೃಷಿ ಅಧಿಕಾರಿಗಳಲ್ಲಿ ಇರ್ತಾರೆ.
ಓಕೆ.
ಅಲ್ಲಿ ಹೋಗಿ ನೀವು ಏನೇ ಕೃಷಿ ಇಲಾಖೆಯಿಂದ ಏನೇ ಸೌಲಭ್ಯ ಪಡಿಬೇಕಂದ್ರೆ ಮೊದಲಿಗೆ ನಿಮ್ಮ ಹೆಸರಿನ ಆಧಾರ್ ಕಾರ್ಡ್ ಜೆರಾಕ್ಸ್ ಮತ್ತು RTC ಪಾಣಿಪತ್ರ ಮತ್ತು ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಬೇಕಾಗ್ತದೆ.
ಹ್ಮ್ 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 ಓಕೆ ಓಕೆ,
ಅರ್ಜಿ ಅಲ್ಲಿ ರೈತ ಸಂಪರ್ಕ ಕೇಂದ್ರದಲ್ಲಿ ಇರ್ತದೆ ಸರ್, ಅಲ್ಲೇ ಇರ್ತದೆ.
ಅಲ್ಲೇ ಇರ್ತದೆ.
ಅದನ್ನು ಫಿಲ್ ಮಾಡಿ ಕೊಟ್ಟರೆ ಆಗ ನೀವು ಕೃಷಿ ಇಲಾಖೆ ಸವಲತ್ತು ಪಡಿಬೋದು.
ಹ್ಞೂ
ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಾಗಿದ್ದರೆ ಅವರಿಗೆ ಕ್ಯಾಸ್ಟ್ ಸರ್ಟಿಫಿಕೇಟ್, ಜಾತಿ ಪ್ರಮಾಣ ಪತ್ರ ಬೇಕಾಗ್ತದೆ.
ಹ್ಞೂ
RD number updated ಅದು ಸರ್ಟಿಫಿಕೇಟ್ ಬೇಕಾಗ್ತದೆ ಸರ್.
ಓಕೆ. ಅಂದರೆ ಅವರಿಗೆ ಈಗ ರೈತರಿಗೆ ಕೊಡುವಂತಹದ್ದು ಪ್ರಮಾಣ ಹೇಗಿರ್ತದೆ? ಅವರ ಗದ್ದೆ ಅನುಸರಿಸಿಕೊಂಡು ಅಥವಾ ಹೇಗೆ?
ಹೌದು, ವಿಸ್ತೀರ್ಣದ ಮೇಲೆ ಕೆಲವು ಇದು ಇರ್ತದೆ ಸರ್.
ವಿಸ್ತೀರ್ಣದ ಮೇಲೆ.
ಈಗ ಮುಖ್ಯವಾಗಿ ತುಂತುರು ನೀರಾವರಿ ಘಟಕ ಅಂತ ಇರ್ತದೆ, ಅದಕ್ಕೆ ಒಂದು ಮಿನಿಮಮ್ 1 ಎಕರೆ ಬೇಕಾಗ್ತದೆ.
ಹ್ಞೂ ಹ್ಞೂ ಓಕೆ.
1 ಎಕರೆ ಮೇಲಿನ ಕೃಷಿಕರಿಗೆಲ್ಲ ನಾವು ಅದನ್ನು ಸೌಲಭ್ಯವನ್ನು ನೀಡ್ತೇವೆ.
ಹ್ಞೂ
ಸಣ್ಣ ರೈತರಿಗೆ ಕೂಡ ನೀಡ್ತೇವೆ 50 ಸೆನ್ಸ್ ಇದಕ್ಕೆ. ಆದರೆ ನಮ್ಮ ತುಂತುರು ನೀರಾವರಿ ಘಟಕಕ್ಕೆ 1 ಎಕರೆ ಬೇಕಾಗ್ತದೆ.
ಓಕೆ.
ಬೇರೆ ಎಲ್ಲ ನಾವು ಎಲ್ಲ ವಿಸ್ತೀರ್ಣದ ಮೇಲೆ ವಿತರಣೆ ಮಾಡ್ತೇವೆ. ಈಗ ನಾವು ಉದಾಹರಣೆಯಾಗಿ ಕೃಷಿ ಯಾಂತ್ರೀಕರಣ ಯೋಜನೆಯಲ್ಲಿ ಹುಲ್ಲು ತೆಗೆಯುವ ಮೆಷಿನ್, ಮದ್ದು ಬಿಡುವ ಮೆಷಿನ್ ಎಲ್ಲ ನಾವು ನೀಡ್ತಾ ಇದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಇದೆ ರಿಯಾಯಿತಿ ದರದಲ್ಲಿ ಸಬ್ಸಿಡಿಯಲ್ಲಿ ನೀಡ್ತಾ ಇದ್ದೇವೆ ಸರ್.
ಹ್ಞೂ ಅಂದರೆ ಅದು ಡೈರೆಕ್ಟಾಗಿ ಕೊಡ್ತಾ ಇದ್ದೀರಾ ತಾವು, ಅಥವಾ ಏನಾದರೂ ಅದನ್ನು ಯಾರು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಅವರ ಮೂಲಕವಾಗಿ ಕೊಡ್ತಾ ಇರುವಂಥದ್ದು?
ಇಲ್ಲ ಸರ್, ಅಂದರೆ ನಮ್ಮ ಕೇಂದ್ರ ಕಚೇರಿಯಿಂದ ಎಂಪ್ಯಾನಲ್ ಲಿಸ್ಟ್ ಅಂತ ಬರ್ತದೆ, ಈ ಕೃಷಿ ಯಂತ್ರೋಪಕರಣಗಳ ಕಂಪನಿಗಳ ಲಿಸ್ಟ್, ಅದರಲ್ಲಿ ಡೀಲರ್ಗಳಿರ್ತಾರೆ, ಅವರ ಮುಖಾಂತರ ನಾವು ವಿತರಣೆ ಮಾಡ್ತೇವೆ.
ಹಾಂ, ಓಕೆ. ಹಾಂ ಹಾಂ, ಡೀಲರ್ಗಳು. ಹ್ಞೂ, ಅಧಿಕೃತವಾಗಿ ಇರುವವರು.
ಅರ್ಜಿ ಮಾತ್ರ ಅಧಿಕೃತವಾಗಿ ಸರ್.
ಹ್ಞೂ ಹ್ಞೂ
ಅಂದರೆ ಅರ್ಜಿ ಮಾತ್ರ ನಾವು ಕೃಷಿ ಇಲಾಖೆಯಲ್ಲೇ ಕೊಡಬೇಕು.
ಓಕೆ.
ನಾವು ಅದು ಅನುದಾನ ಬಂದ ಹಾಗೆ ನಾವು ಅವರಿಗೆ ರೈತರಿಗೆ ಕರೆ ಮಾಡಿ ನಿಮಗೆ ಯಾವುದು ಮೆಷಿನ್ ಬೇಕಾಗ್ತದೆ ಅಂತ ಮಾಡಿ ಅವರಿಗೆ ಚಾಯ್ಸ್ ಕೊಡ್ತೇವೆ, ಯಾವುದು ನೀವು ಸೆಲೆಕ್ಟ್ ಮಾಡ್ಬೋದು ಅಂತ.
ಹ್ಞೂ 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 ಹ್ಞೂ
ಅದನ್ನು ಮಾಡಿ ಮತ್ತು ರೈತರ ಯಾವುದು ಅವರು ಯಾವುದು ಚಾಯ್ಸ್ ಮಾಡ್ತಾರೆ ಅದನ್ನು ನಾವು ಡೆಮೋ ಕೊಟ್ಟು ಅದನ್ನು ನಾವು ಸಬ್ಸಿಡಿಯಲ್ಲಿ ವಿತರಣೆ ಮಾಡ್ತೇವೆ.
ಹ್ಞೂ ಓಕೆ. ಈಗ ಮೆಷಿನರಿ ಪಡ್ಕೊಳ್ಬೇಕಾದ್ರೆ ಕೃಷಿಕರಿಗೆ ವಿಸ್ತೀರ್ಣದ ಲಿಮಿಟೇಷನ್ಸ್ ಇದೆಯಾ? ಇಷ್ಟೇ ಮಿತಿಗಳಿರಬೇಕು?
ಇಲ್ಲ ಇಲ್ಲ ಸರ್, ಮೆಷಿನರಿಗೆ ಏನು ಲಿಮಿಟೇಷನ್ಸ್ ಇಲ್ಲ ಸರ್.
ಇಲ್ಲ ಇಲ್ಲ.
ಮಿನಿಮಮ್ 50 ಸೆನ್ಸ್ ಇದ್ದರೆ ಆಗ್ತದೆ ಸರ್.
ಹ್ಞೂ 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 ಎಷ್ಟು ಸಾಧಾರಣ ಪ್ರೋತ್ಸಾಹಧನ ಬರ್ತದೆ ಸರ್ ಸರ್ಕಾರದ ಕಡೆಯಿಂದ?
ಅಂದರೆ ಕೃಷಿ ಜಾಗ ಮಿನಿಮಮ್ ಬೇಕಾಗ್ತದೆ ಸರ್. ಹೌದು ಸರ್, ಅಂದರೆ ಸಾಮಾನ್ಯ ವರ್ಗಕ್ಕೆ 50% ಸಹಾಯಧನ ಬರ್ತದೆ ಸರ್.
ಹ್ಞೂ ಓಕೆ.
ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಒಟ್ಟು 90% ಸಹಾಯಧನ ಬರ್ತದೆ ಸರ್.
ಹ್ಞೂ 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 ಹ್ಞೂ
ಅದು ದರ ಪ್ರತಿ ವರ್ಷ ಚೇಂಜ್ ಆಗ್ತಾ ಇರ್ತದೆ ಸರ್. ದರ ಕರಾರು ಆದಾಗೆ ನಾವು ಅದನ್ನು ಫಿಕ್ಸ್ ಮಾಡಿ ಮತ್ತೆ ಇದಾಗ್ತದೆ ಸರ್.
ಚೇಂಜ್ ಆಗ್ತಾ ಇರ್ತದೆ. ಹ್ಞೂ ಹ್ಞೂ ರೈತರಿಗೀಗ ಒಂದಷ್ಟು ಈಗ ಔಷಧಿ ಅಥವಾ ಗೊಬ್ಬರಗಳಿಗೆ ಸಂಬಂಧಿಸಿದ ಅದಕ್ಕೆ ಯಾವ ರೀತಿಯಾದಂಥ ಇದು ಇರ್ತದೆ ಸರ್?
ಹೌದು ಸರ್. ಅಂದರೆ ಕೃಷಿ ಇಲಾಖೆಯಲ್ಲಿ ಅಂದರೆ ಇದು ಭತ್ತಕ್ಕೆ ಯಾವುದು ಬೇಕಾಗ್ತದೆ ಅದೆಲ್ಲ ಬೆಂಕಿ ರೋಗ ಮತ್ತು ಇದಕ್ಕೆ ಬೇಕಾಗುವ ಕ್ರಿಮಿನಾಶಕ ಇರ್ತದೆ.
ಬರ್ತದೆ. ಹ್ಞೂ
ಮತ್ತು ಉಳಿದದ್ದು ನಮ್ಮ ಪ್ರೈವೇಟ್ ಫರ್ಟಿಲೈಸರ್ ಗೊಬ್ಬರ ಬೇಕಾದರೆ ಅದು ಈಗ ಪ್ರೈವೇಟ್ ಶಾಪಲ್ಲಿ ಮತ್ತು ಇದರಲ್ಲಿ ಸೊಸೈಟಿಗಳಲ್ಲಿ ಕೂಡ ಇರ್ತದೆ.
ಹ್ಞೂ ಓಕೆ.
ಕೃಷಿ ಇಲಾಖೆಯಲ್ಲಿ ಗೊಬ್ಬರ ಯಾವುದು ನಮ್ಮಲ್ಲಿ ಸ್ಟಾಕ್ ಇರುವುದಿಲ್ಲ.
ಸ್ಟಾಕ್ನಲ್ಲಿ ಇರುವುದಿಲ್ಲ.
ಅದೇ ಕೆಮಿಕಲ್ ಕೂಡ ಯಾವುದು ಭತ್ತಕ್ಕೆ ಬೇಕಾದದ್ದು ನಮ್ಮ ರೈತ ಸಂಪರ್ಕದಲ್ಲಿ ದಾಸ್ತಾನು ಇರ್ತದೆ ಸರ್.
ಹ್ಞೂ ಈಗ ಸಾಮಾನ್ಯವಾಗಿ ಈಗ ಈ ಕೃಷಿ ಹೊಂಡ ಮಾಡುದಿದ್ರೆ ಎಲ್ಲ ಅದಕ್ಕೆ ಒಂದಷ್ಟು ಪ್ರೋತ್ಸಾಹಧನ ಕೂಡ ಇದೆಯಾ ಅಂತ
ಹಾಂ ಸರ್. ಹೌದು ಸರ್, ಕೃಷಿ ಹೊಂಡ ನಮಗೆ ಈಗ ಮುಖ್ಯವಾಗಿ ಅಂದರೆ ಇಲ್ಲಿ ಉದ್ಯೋಗ ಖಾತ್ರಿಯಲ್ಲಿ ಬರುವಂಥ ಯೋಜನೆ ಉಂಟು ಸರ್.
ಬರುವಂಥದ್ದು?
ಅಂದರೆ ಉದ್ಯೋಗ ಚೀಟಿ ಮತ್ತು ಸಂಬಂಧಪಟ್ಟ ದಾಖಲಾತಿಗಳನ್ನು ಸಣ್ಣ ರೈತ ಇದು ಪತ್ರ ಬೇಕು ಸರ್, ಸಣ್ಣ ರೈತ ದೃಢೀಕರಣ ಪತ್ರ.
ಹ್ಞೂ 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 ಹ್ಞೂ
ಅದನ್ನು ನಮ್ಮ ಹೋಬಳಿಯ ಇದು ರೈತ ಸಂಪರ್ಕ ಕೇಂದ್ರ ಕೊಟ್ಟರೆ ನಾವು ಇದು ಮಾಡ್ತೇವೆ ಸರ್.
ಓಕೆ, ಅದಕ್ಕೆ ಕೂಡ ಸಬ್ಸಿಡಿ ಬರುವಂಥದ್ದು ಇರುವಂಥದ್ದು.
ಹಾಂ, ಸಬ್ಸಿಡಿ ಇದೆ ಸರ್. ಹೌದು ಸರ್.
ಓಕೆ.
ಮೊದಲಂದರೆ ನಮಗೆ ಯಂತ್ರ ನಿರ್ಮಿತ ಇತ್ತು ಸರ್. ಈಗ ಸದ್ಯಕ್ಕೆ ನಮ್ಮ ಭಾಗದಲ್ಲಿ ಅದು ಇಲ್ಲ ಸರ್.
ಹ್ಞೂ ಮಾನವ ನಿರ್ಮಿತವಾಗಿರುವಂಥದ್ದು.
ಹಾಂ, ಅಂದರೆ ಮಾನವ ನಿರ್ಮಿತ ಯೋಜನೆ ನಮ್ಮ ಬಂದರೆ ನಾವು ಅದನ್ನು ಇದು ಮಾಡ್ಬೋದು ಸರ್.
ಹ್ಞೂ ಹ್ಞೂ ಒಂದಷ್ಟು ಇನ್ನು ವಿಶೇಷವಾಗಿ ಕೃಷಿಯ ಭೂಮಿಯಲ್ಲಿ ಅಂದರೆ ನೀರು ಇಂಗಿಸುವುದಕ್ಕೆ ಏನಾದರೂ ಕಾರ್ಯಕ್ರಮಗಳಿದೆಯಾ?
ನೀರು ಇಂಗಿಸ್ಬೇಕಂದ್ರೆ ನಾವು ಮುಖ್ಯವಾಗಿ ಭತ್ತ ಬೆಳೆ ಇದು ಪ್ರೋತ್ಸಾಹ ಮಾಡಿದರೆ ನಮಗೆ ನೀರು ಹಿಂಗೆ ಆಟೋಮೆಟಿಕ್ ಇದಾಗ್ತದೆ ಸರ್.
ಅದು ಆಟೋಮೆಟಿಕ್ ನೀರು ಇಂಗಿಸುವಂತಾಗ್ತದೆ. ಹೌದು.
ಆದರೆ ತಾಲೂಕಿನಲ್ಲಿ ಭತ್ತ ವಿಸ್ತೀರ್ಣ ಕಡಿಮೆ ಆಗ್ತದೆ ಪ್ರತಿ ವರ್ಷದಿಂದ.
ಹ್ಮ್ ಹ್ಮ್
ಹಾಗೆ ಭತ್ತ ಬೆಳೆ ಮಾಡಿದರೆ ಇದಾಗ್ತದೆ ಸರ್.
ಹ್ಮ್ ಹ್ಮ್
ಇಲ್ಲಾಂದರೆ ಕೃಷಿ ಹೊಂಡ ಮುಖಾಂತರ ನೀರನ್ನು ಇಂಗಿಸ್ಬೋದು ಸರ್. ಅದನ್ನ ನಿಂತ ಓಡೋ ನೀರನ್ನು ಇಂಗಿಸುವಂತೆ ಮಾಡಬೇಕಾಗ್ತದೆ ಸರ್.
ಮಾಡಬೇಕಾಗ್ತದೆ. ಯಾಕೆ ಸರ್ ತಮ್ಮ ಇಲಾಖೆ ತಾವು ಅನುಭವಿಸುವ ರೀತಿಯಲ್ಲಿ ಕೃಷಿ ಯಾವತ್ತು ಕೃಷಿಕರು ಇವತ್ತು ಭತ್ತದ ಬೇಸಾಯದ ಹಿಮ್ಮುಖ ಆಗ್ತಿದ್ದೀರಿ ಯಾಕೆ ಅನ್ನೋದು?
ಅದೇ ಸರ್, ಮುಖ್ಯವಾಗಿ ಅಂದರೆ ಲೇಬರ್ ಕಾಸ್ಟ್ ಸರ್.
ಲೇಬರ್ ಕಷ್ಟ
ಲೇಬರಿಂದ ಮತ್ತು ಅವರಿಗೆ ಮತ್ತು ಆ ಕಡೆ ಎಲ್ಲ ಕೆಲವು ಕಾಡು ಪ್ರಾಣಿಗಳ ಇದು ಕೂಡ ಉಂಟು ಸರ್.
ಅವಳಿದೆ.
ನವಿಲು ಬರ್ತದೆ, ಮತ್ತು ಕಾಡು ಕೋಣ ಸಹ ಬರ್ತದೆ.
ಹ್ಮ್
ಮತ್ತು ಈಗ ಹೆಚ್ಚಿನಾಗಿ ಅವರು ವಾಣಿಜ್ಯ ಬೆಳೆಗಳೇ ಆಕರ್ಷಿಕರಾಗಿರ್ತದೆ ಸರ್, ಅಡಿಕೆ ಮತ್ತು ಇದಕ್ಕೆ.
ಹ್ಮ್ ಹ್ಮ್
ಹಾಗೆ ಜಾಸ್ತಿ ಭತ್ತ ವಿಸ್ತೀರ್ಣ ಕಡಿಮೆ ಆಗ್ತಾದೆ ಸರ್. ಹಾಗೆ ವಾಣಿಜ್ಯ ಬೆಳೆಗಳ ಹತ್ರ ಇದಾಗ್ತಿದೆ ಸರ್.
ಓಕೆ. ಹ್ಮ್. ಸದ್ಯ ಈಗ ಇನ್ನು ಮಳೆಗಾಲ ಆರಂಭ ಆಗಿ ಕೃಷಿಕರು ಒಂದಷ್ಟು ಚಟುವಟಿಕೆ ಇನ್ನು ಆರಂಭ ಆಗುವಂಥದ್ದು ಎಲ್ಲ ಕೃಷಿಯಲ್ಲೂ ಕೂಡ.
Yes sir.
ಸದ್ಯಕ್ಕೆ ಇರುವಂಥದ್ದು ಈಗ ತಮ್ಮ ಕೃಷಿ ಇಲಾಖೆಯಲ್ಲಿ ಜನರಿಗೆ ಕೊಡುವಂಥದ್ದು ಬಿತ್ತನೆ ಬೀಜ ಇರುವಂಥದ್ದು.
ಈಗ ಬಿತ್ತನೆ ಬೀಜ ಉಂಟು ಸರ್, ಭತ್ತದ ಬಿತ್ತನೆ ಬೀಜ ಸರ್.
ಓಕೆ.
ನಂತರ ಹಂತ ಹಂತವಾಗಿ ನೆಕ್ಸ್ಟ್ ಲಘು ಪೋಷಕಾಂಶ ಬರ್ತದೆ ಸರ್, ಮತ್ತು ಕೃಷಿ ಸುಣ್ಣ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ನೆಕ್ಸ್ಟ್ ಇನ್ಪುಟ್ಸ್ ಬರ್ತಾ ಇರ್ತದೆ ಸರ್. ಮತ್ತು ಔಷಧಿ ಕೂಡ ಬರ್ತಾ ಇರ್ತದೆ ಸರ್.
ಹ್ಮ್ ಹ್ಮ್
ಕ್ರಿಮಿನಾಶಕ ಭತ್ತ ಬೆಳೆಗೆ ಬೇಕಾದ ಬೆಂಕಿ ರೋಗ ಮತ್ತು ಇದಕ್ಕೆಲ್ಲ ಯಾವುದೆಲ್ಲ ಬೇಕಾಗ್ತದೆ ಅದೆಲ್ಲ ಉಂಟು ಸರ್, ಸ್ಟಾಕ್ ಇದೆ ನಮ್ಮಲ್ಲಿ.
ಓಕೆ. ಜನರಿಗೆ ಇದನ್ನು ಅಂದರೆ ರೈತರಿಗೆ ಈ ಮಾಹಿತಿಯನ್ನು ಹೇಗೆ ತಲುಪಿಸ್ತೀರಿ ಸರ್ ತಾವು?
ಹಾಂ ಸರ್. ಅಂದರೆ ಒಂದು ಮುಖ್ಯವಾಗಿ ಒಂದು ಗ್ರಾಮ ಸಭೆಯಲ್ಲಿ ನಾವು ಇದು ಇಲಾಖೆ ಮಾಹಿತಿ ನೀಡ್ತೇವೆ ಸರ್.
ಓಕೆ.
ಇಲ್ಲಾಂದರೆ ನಮ್ಮ ಹೋಬಳಿಗೆ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡುವವರಿಗೆ ಎಲ್ಲ ಮಾಹಿತಿ ನೀಡ್ತೇವೆ ಸರ್.
ಹಾಂ.
ಮತ್ತು ಇನ್ನೊಂದು ಮಾಧ್ಯಮ ಮುಖಾಂತರ, ಅದು ನಿಮ್ಮ ಸುದ್ದಿ ಪತ್ರಿಕೆ ಮುಖಾಂತರವೇ ನಾವು ನೀಡ್ತಾ ಇದ್ದೇವೆ ಸರ್.
ಹ್ಮ್.
ಹಾಗೆ ಅಷ್ಟೇ ಸರ್.
ಓಕೆ. ಉತ್ತಮವಾಗಿ ಸ್ಪಂದನೆ ಇದೆ ರೈತರಿಂದ. ಸ್ಪಂದನೆ ಹೇಗಿದೆ ಕೃಷಿ ಇಲಾಖೆಯ ಜೊತೆಗೆ?
ಹಾಂ, ಸ್ಪಂದನೆ ಇದೆ ಸರ್. ಹಾಂ ಸರ್. ಹಾಂ ಸರ್, ಸವಲತ್ತು ಪಡ್ಕೊಳ್ತಿದ್ದಾರೆ ಸರ್.
ಒಳ್ಳೆಯ ಸ್ಪಂದನೆ ಇದೆ. ಸವಲತ್ತು ಪಡ್ಕೊಳ್ಳುವಲ್ಲಿ ಎಲ್ಲ ಪಡ್ಕೊಳ್ತಾರೆ.
ಅಂದರೆ ನಮ್ಮಲ್ಲಿ ಫ್ರೂಟ್ ಸೈಡ್ ಅಂತ ಒಂದು ಉಂಟು ಸರ್, ಅದರ ಮುಖಾಂತರ ನಾವು ವಿತರಣೆ ಮಾಡ್ತಿದ್ವಿ.
ಹ್ಮ್
ಆದ್ದರಿಂದ ನಾವು ಡುಪ್ಲಿಕೇಶನ್ ಯಾವುದು ಆಗುದಿಲ್ಲ ಸರ್.
ಹ್ಮ್
ಅದರಿಂದ ನಾವು ಒಮ್ಮೆ ಕೊಟ್ಟವರಿಗೆ ಮತ್ತೆ ಕೊಡಲಿಕ್ಕೆ ಬರುವುದಿಲ್ಲ.
ಹಾಂ, ಕೊಡಲಿಕ್ಕೆ ಬರೋದಿಲ್ಲ.
ನಮ್ಮ ಆನ್ಲೈನ್ ತಂತ್ರಾಂಶದಲ್ಲಿ ಒಮ್ಮೆ ಈಗ ಹೇಗೆ ಜನಸಾಮಾನ್ಯರಿಗೆ ಆಧಾರ್ ಕಾರ್ಡ್ ಉಂಟಲ್ಲ ಸರ್, 12 ಡಿಜಿಟ್ ನಂಬರ್, ಹಾಗೆ ರೈತರಿಗೆ ಫ್ರೂಟ್ ಸೈಡ್ ಅಂತ ಒಂದು ಉಂಟು ಸರ್, 16 ಡಿಜಿಟ್ನ ನಂಬರ್.
ಹೌದು. ಓಕೆ. ಹ್ಮ್.
ಅದರ ಮುಖಾಂತರ ನಾವು ಆನ್ಲೈನ್ ಮುಖಾಂತರ ವಿತರಣೆ ಮಾಡ್ತಿದ್ದೇವೆ ಸರ್.
ಓಕೆ. ಇಲ್ಲಾಂದರೆ ಪಡ್ಕೊಂಡವರೇ ಇನ್ನಷ್ಟು ಅದಗಳನ್ನು ಪಡ್ಕೊಳ್ಳುವಂಥ ಸಮಸ್ಯೆ ಆಗ್ತದೆ.
ಹಾಂ ಹೌದು ಸರ್. ಹಾಂ, ಅಂದರೆ ಅದು ಆನ್ಲೈನ್ ಆದಾಗಿಂದ ನಮಗೆ ಸಹ ಅದು ತಂತ್ರಾಂಶದಲ್ಲಿ ಅದು ಮೂವ್ಮೆಂಟ್ ಆಗೋದಿಲ್ಲ ಸರ್.
ಓಕೆ.
ಹೌದು, ಹಾಂ ಸರ್. ಈಗೆಲ್ಲ ಆನ್ಲೈನ್ ಆಗಿದೆ ಸರ್, ಹಾಗೇ ಇದೆ ಸರ್.
ಹ್ಮ್. ಓಕೆ ಸರ್, ಒಂದಷ್ಟು ಮಾಹಿತಿಗಳು ನಮ್ಮ ಕೃಷಿಕರಿಗೆ ಕೊಟ್ಟಿದ್ದೀರಿ, ಧನ್ಯವಾದಗಳು.
ಧನ್ಯವಾದಗಳು.
ಇದು ಕೃಷಿ ಇಲಾಖೆಯಿಂದ ರೈತರಿಗೆ ಸಿಗುವಂತಹ ಸವಲತ್ತುಗಳೇನಿದೆ ಮತ್ತು ಅದನ್ನು ಯಾವ ರೀತಿಯಾಗಿ ಪಡ್ಕೊಳ್ಬೋದು ಎನ್ನುವುದರ ಬಗ್ಗೆ ಕೃಷಿ ಇಲಾಖೆಯ ಪುತ್ತೂರಿನ ಸಹಾಯಕ ನಿರ್ದೇಶಕರಾಗಿರುವ ಯಶಸ್ ಮಂಜುನಾಥ್ ಅವರು ನಮ್ಮ ಜೊತೆಗೆ ಹಂಚಿಕೊಂಡಿರುವಂತಹ ಮಾಹಿತಿ ಇದು ಇವತ್ತಿನ ವಿಶೇಷ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆಗೆ ಉಮೇಶ್ ಮಿತ್ತಡ್ಕ, suddi news Puttur.
Navratan Electrical and Plumbing, wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251200551.